ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ಅದ್ಭುತವಾದಂಥ ಬದನಿಕೆಗಳನ್ನ ತೋರಿಸ್ತಾ ಇದ್ದೀನಿ. ಈ ಬದನಿಕೆಗಳನ್ನ ನೀವು ಯಾವ ರೀತಿ ಏನು ಅನ್ನೋದು ತೋರಿಸ್ತೀನಿ ನಿಮಗೆ. ಇದಾಗಲೇ ತಂದು 3 ದಿವಸ ಆಗೋಯ್ತು, ತೋರ್ಸೋಕ್ಕೂ ಟೈಮ್ ಇರಲಿಲ್ಲ. ಆದರೆ ಇದನ್ನು ಒಂದು ಸತಿ ನಿಮಗೆ ತೋರಿಸಿದ್ರೆ ಒಳ್ಳೇದಲ್ವಾ ಅಂದ್ಬಿಟ್ಟು ಒಣಗಿದ್ರೂ ಪರವಾಗಿಲ್ಲ ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು ಹುಣಸೆ ಮರದ ಬದನಿಕೆ. ಹುಣಸೆ ಮರದಲ್ಲಿ ಬಂದಿರೋಂಥ ಬದನಿಕೆ, ವಿಶೇಷವಾಗಿರುವಂಥ ಬದನಿಕೆಗಳು ಸಿಕ್ಕಿದ್ದಾವೆ ನಮಗೆ. ಹೋದ ಸತಿ ನನಗೆ ಬೇವಿನ ಮರದ ಬದನಿಕೆ ಸಿಕ್ಕಿತ್ತು, ಈ ಸತಿ ಹುಣಸೆ ಮರದ ಬದನಿಕೆ ಸಿಕ್ಕಿದೆ ನೋಡಿ. ಅದರಲ್ಲಿ ಬೇರೂ ಬಂದಿದೆ ಅದರಲ್ಲಿ. ಆಮೇಲೆ ಇದು ಒಂದು ಅರಳಿ ಮರನೂ ಬಂದಿದೆ ಅದರಲ್ಲಿ. ಆಮೇಲೆ ಇದು ಬಂದು ಗೋಣಿ ಮರ, ಮತ್ತು ಇದರಲ್ಲಿ ಒಂದು ಹುಣಸೆ ಮರದಲ್ಲಿ ಗೋಣಿ ಮರ, ಇದು ಗೋಣಿ ಮರ, ಮತ್ತು ಒಂದು ಅರಳಿ ಮರ. ಅರಳಿ ಮರ ನೋಡಿ, ಅರಳಿ ಮರ ಬಂದಿದೆ. ಲಕ್ಷ್ಮಿಗೆ ಕಾರ್ಯದಲ್ಲಿ ವಿಶೇಷವಾದಂಥ ಕಾರ್ಯನ ಸಿದ್ಧಿ ಮಾಡ್ಬೋದು ನಾವು. ಇದು ಅರಳಿ ಮರ, ಇದು ಗೋಣಿ ಮರ. ಗೋಣಿ ಮರ ಬಂದಿದೆ ನೋಡಿ. ಇದು ಗೋಣಿ ಮರ ಎಲ್ಲ ಒಣಗೋಗಿದೆ. ಇದಾಗಲೇ 3 ದಿವಸ ಆಯಿತು ತಗೊಂಡು ಬಂದು. ಇದನ್ನು ತೋರ್ಸೋಕ್ಕೂ ಟೈಮ್ ಇರಲಿಲ್ಲ, ಏನು ಮಾಡ್ತೀರ, ಹಂಗಾಗಿ ಇದನ್ನೊಂದು ಸತಿ ನಿಮಗೆ ತೋರ್ಸೋಣ, ಇದ್ರ ಬಗ್ಗೆ ತಿಳಿಸೋಣ ಅನ್ನೋದಕ್ಕಾಗಿ ನಿಮಗೆ ತೋರಿಸಿ ಹೇಳ್ತಾ ಇದ್ದೀನಿ. ಇದರಿಂದ ನಾವು ಹಲವಾರು ಕಾರ್ಯಗಳನ್ನ ಮಾಡ್ಬೋದು ಈ ಬದರಿಕೆಯಿಂದ. ನೋಡಿ, ಇದು ಬಂದು ನಾವು ತಾಯ್ತೆಗೊಳಗಲ್ಲಿ ಮಾಡಿ ಹಾಕೊಳ್ಳೋದ್ರಿಂದ ನಮಗೆ ಜನವಶೀಕರಣ, ಧನವಶೀಕರಣ, ವ್ಯಾಪಾರ ವೃದ್ಧಿ ಆಗುತ್ತೆ ಇದರಿಂದ. ಮತ್ತು ಈ ಮೂಲಿಕೆ, ಈ ಬದನಿಕೆಯಿಂದ ನಾವು ಇದು ಕಪ್ಪು ಮಾಡ್ಬೋದು, ಜನ ಆಕರ್ಷಣೆಗಾಗುತ್ತೆ, ಧನ ಆಕರ್ಷಣೆಗಾಗುತ್ತೆ, ವ್ಯಾಪಾರಕ್ಕೆ ಆಗುತ್ತೆ. ಇದನ್ನು ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯಲ್ಲೂ ನಮಗೆ ಸಿದ್ಧಿ ಆಗುತ್ತೆ. ಇದು ಆ ರೀತಿಯಾದಂಥ ಒಂದು ಮೂಲಿಕೆ. ಮತ್ತು ಇವೆಲ್ಲ ನಾವು ಇನ್ನು ಬೇರೆ ಬೇರೆ ಕೆಲಸದಲ್ಲೂ ಇದು ಉಪಯೋಗ ಮಾಡ್ಕೋಬೋದು ಅನ್ನೋದಕ್ಕಾಗಿ ನಿಮಗೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಎಲ್ಲ ಮರಗಳಲ್ಲೂ ವಿಧ ವಿಧವಾದಂಥ ಮೂಲಿಕೆಗಳಿರ್ತವೆ. ಹುಣಸೆ ಮರದಲ್ಲಿ ಸಿಗೋದು ಭಾಳ ವಿಶೇಷ. ಹುಣಸೆ ಮರದಲ್ಲಿ ಯಾವುದೇ ಸಿಕ್ಕಿದ್ರೂ ಕೂಡ ಅದು ನಮಗೆ ವಿಶೇಷ, ಲಕ್ಷ್ಮೀ ಪ್ರಾಪ್ತಿಗೆ ನಾವು ಸಿದ್ಧಿ ಮಾಡ್ಬೋದು. ಈಗ ನಾನು ನೆಕ್ಸ್ಟು ಇದನ್ನು ಒಂದು ಇದೆಲ್ಲ ಒಂದು ಸ್ವಲ್ಪ ಒಣಗಿದ ಮೇಲೆ ಲಕ್ಷ್ಮೀ ಕಪ್ಪು ಮಾಡ್ತೀನಿ, ಅದನ್ನು ನಿಮಗೆ ವಿಡಿಯೋನ ತೋರಿಸ್ತೀನಿ. ಇದರಲ್ಲಿ ಈ ಬದನಿಕೆಯಲ್ಲೇ ನಾನು ಅದನ್ನು ನಿಮಗೆ 2 ಥರದ ಬದನಿಕೆಗಳಿದ್ದಾವೆ, ಅದರಲ್ಲಿ 2 ಥರದ ಬದನಿಕೆಗಳನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದರಲ್ಲಿ ಕಪ್ಪು ಭಾಳ ವಿಶೇಷವಾಗಿರುತ್ತೆ, ಮತ್ತು ಇದರ ಕಪ್ಪೂ ವಿಶೇಷವಾಗಿರುತ್ತೆ, ಮತ್ತು ಇದರಲ್ಲಿ ಯಂತ್ರಗಳಿಗೂ ನಮಗೆ ವಿಶೇಷವಾದಂಥ ಲಕ್ಷ್ಮೀ ಯಂತ್ರಗಳಿಗೆ ನಾವು ಹಾಕೊಳ್ಳೋದ್ರಿಂದ ಜನ ಧನ ಆಕರ್ಷಣೆಗೆ ವಿಶೇಷವಾಗಿ ಕೆಲಸ ಮಾಡುತ್ತೆ. ಈ ರೀತಿಯಾದಂಥ ಈ ಮೂಲಿಕೆಗಳು ಬದರಿಕೆಗಳು ಯಾವ ಕೆಲಸಕ್ಕಾದ್ರೂ ವಿಶೇಷವಾಗಿರೋದೇ ನಮಗೆ. ಅದರಿಂದ ಇದು ನಮಗೆ ಸಿಕ್ಕಿರೋದು 2-3 ಥರದ ಬದನಿಕೆ ಸಿಕ್ಕಿದೆ. ಆ ಬದನಿಕೆಗಳು ವಿಶೇಷವಾಗಿ ಕೆಲಸ ಮಾಡುತ್ತೆ. ಇದೆಲ್ಲ ಒಂದು ವಿಶೇಷವಾದಂಥ ಮೂಲಿಕೆ. ಮರದಲ್ಲಿ ಮರ ಹುಟ್ಟಿರೋದು ಅಂದರೆ ವಿಶೇಷವಾದಂಥ ಒಂದು ದೇವರ ಪ್ರಕೃತಿ ಇದು. ಈ ಪ್ರಕೃತಿಯಿಂದ ನಾವು ತಗೊಂಡು ಮಾಡೋವಂಥ ಕೆಲಸಗಳು ಅಭಿವೃದ್ಧಿ ಆಗುತ್ತೆ, ನಮ್ಗೆ ಯಶಸ್ವಿ ಆಗುತ್ತೆ, ಎಲ್ಲ ನಾವು ಅಂದ್ಕೊಂಡಿರೋ ಕಾರ್ಯ ಸಿದ್ಧಿ ಆಗುತ್ತೆ. ಇದೊಂದಾಯಿತು. ಇನ್ನೊಂದು ಮೂಲಿಕೆ ತೋರಿಸ್ತೀನಿ ಪ್ರಿಯ ವೀಕ್ಷಕರೇ. ಇದೆಲ್ಲ ನೀವು ನೋಡಿದ್ದೀರಾ, ಆದರೆ ವಿಶೇಷವಾಗಿರೋ ಸ್ಥಳದಲ್ಲಿರೋದನ್ನು ನಾವು ತೆಗಿಬೇಕು. ಇದು ಬಂದು ನಿಮಗೆ ಅಂಕೋಲೆ, ಬಿಳಿ ಅಂಕೋಲೆ. ಕೆಲವರು ಕೇಳಿದ್ದೀರಾ, ನನಗೆ ಮಂಗಳೂರಿಂದ ಒಬ್ಬರು ಕೇಳಿದ್ರು, ಅಂಕೋಲೆ ಬಿಳಿ ಅಂಕೋಲೆ ನಮ್ಗೆ ಬೇಕು ಅಂತ. ಅದು ಆಗಲೇ ಸ್ವಲ್ಪ ದಿವಸ ಆಗೋಗಿತ್ತು, ಆವಾಗ ನನಗೆ ಯಾವುದೂ ಸಿಕ್ಕಿರಲಿಲ್ಲ. ಈಗ ನೀವು ಏನನ್ನ ನಮ್ಮ ವಿಡಿಯೋ ನೋಡ್ತಿದ್ರೆ ಬಿಳಿ ಅಂಕೋಲೆ ಇವಾಗ ನಮಗೆ ಸಿಗುತ್ತೆ, ನಿಮಗೆ ಬೇಕು ಅಂದರೆ ನಮ್ಮ ನೋಡಿ ಈ ವಿಡಿಯೋ ನೋಡಿ, ಈ ವಿಡಿಯೋನಲ್ಲಿ ಬಿಳಿ ಅಂಕೋಲೆ ನಿಮಗೆ ಸಿಗುತ್ತೆ. ಆವಾಗ ನೀವು ತುಂಬ ಕೇಳಿದ್ರಿ, ಆವಾಗ ನಮಗೆ ನಿಮಗೆ ಕೊಡೋಕ್ಕೆ ಸಿದ್ಧಿ ಮಾಡೋಕ್ಕಾಗ್ತಿರ್ಲಿಲ್ಲ. ಇದೇ ನೋಡಿ ಬಿಳಿ ಅಂಕೋಲೆ. ಆದರೆ ಇದು ಬಿಳಿ ಅಂಕೋಲೆ ಅಂದರೆ ಇದು ಸಾಧಾರಣವಾಗಿ ಇದು ಸುಮ್ಮನೆ ಗಿಡದಲ್ಲಿರೋದಲ್ಲ, ಹುತ್ತದ ಮೇಲೆ ಬೆಳೆದಿರೋಂಥ ಅಂಕೋಲೆ ಇದು. ಹುತ್ತದ ಮೇಲೆ ಬೆಳೆದಿರೋಂಥ ಅಂಕೋಲೆ, ಅಮಾಸೆ ದಿವಸ ಹುತ್ತದ ಮೇಲಿರೋಂಥ ಅಂಕೋಲೆನ ತಗೊಂಡು ಬಂದಿರೋದು ಇದು. ಅಂದರೆ ಗುರು ಪೂರ್ಣಿಮೆ ದಿವಸ ಹುತ್ತದ ಮೇಲಿರೋಂಥ ಅಂಕೋಲೆನ ತಗೊಂಡು ಬಂದಿರೋದು ಇದು. ಇದು ನೋಡಿ ಎಲ್ಲ ಮುಳ್ಳಿದೆ ಚಿಕ್ಕ ಚಿಕ್ಕದಾಗಿ. ಕರಿ ಅಂಕೋಲೆಗೆ ದೊಡ್ಡ ಮುಳ್ಳಿರುತ್ತೆ, ಬಿಳಿ ಅಂಕೋಲೆಗೆ ಚಿಕ್ಕ ಚಿಕ್ಕದಾಗಿರುತ್ತೆ. ನೋಡಿ ಇದೆಲ್ಲ ಮುಳ್ಳಿದೆ, ನೋಡ್ಕೊಳ್ಳಿ. ಬಿಳಿ ಅಂಕೋಲೆಗೆ ಚಿಕ್ಕ ಚಿಕ್ಕದಾಗಿರುತ್ತೆ. ಇದನ್ನು ಭಾಳ ವಿಶೇಷವಾಗಿ ನಮಗೆ ಕೆಲಸ ಮಾಡುತ್ತೆ. ಇವೆಲ್ಲ ಬಿಳಿ ಅಂಕೋಲೆ ಚಿಕ್ಕ ಮುಳ್ಳು, ಕರಿ ಅಂಕೋಲೆ ದೊಡ್ಡ ಮುಳ್ಳು. ಇವೆಲ್ಲ ಹುತ್ತದ ಮೇಲೆ ಬೆಳೆದಿರೋಂಥದ್ದು. ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗುತ್ತೆ ಅಂಕೋಲೆ, ಆದರೆ ಬಿಳಿ ಅಂಕೋಲೆ ಸಿಗೋದು ಭಾಳ ಕಷ್ಟ. ಸ್ವಲ್ಪ ದಿನದಲ್ಲಿ ನಾನು ತುಂಬ ಹುಡುಕಾಡಿದೆ ಇದನ್ನು, ಅವಾಗ ನನಗೆ ಸಿಕ್ಕಲಿಲ್ಲ ಇದು. ತುಂಬ ಅಂದರೆ ತುಂಬಾ ಹುಡುಕಾಡಿದೆ. ಇದು ಭಾಳ ಕೆಲ್ಸಕ್ಕೆ ಬರುತ್ತೆ ಇದು. ಈ ಎಲೆಯೂ ಬರುತ್ತೆ ಮತ್ತು ಈ ಕಾಂಡನೂ ಬರುತ್ತೆ. ಇದರಿಂದ ನಮಗೆ ಎಷ್ಟು ಉಪಯೋಗ ಅಂದರೆ ಹೇಳೋಕ್ಕೆ ತೀರಕ್ಕೆ ಸಾಧ್ಯ ಇಲ್ಲ. ಕರಿ ಅಂಕೋಲೆ ಅಂದರೆ ಕಪ್ಪಗಿರುತ್ತೆ ಕಾಂಡ, ಇದು ಬಿಳಿ ಕಾಂಡ, ಇದು ಬಿಳಿ ಅಂಕೋಲೆ. ಇದರಿಂದ ನಾವು ಈ ಥರ ಅಮಾವಾಸ್ಯೆ ಹುಣ್ಣಿಮೆ ಒಳ್ಳೆಯ ದಿನಗಳಲ್ಲಿ ತಗೊಂಡು ಬಂದು ಹುತ್ತದ ಮೇಲೆ ಬೆಳೆದಿದ್ರಿಂದ ಬಹಳ ಇದಕ್ಕೆ ಶಕ್ತಿ ಇರುತ್ತೆ. ಹುತ್ತದ ಮೇಲೆ ಬೆಳೆದಿರೋಂಥ ಅಂಕೋಲೆ ಇದು. ಆ ಹುತ್ತದ ಮೇಲೆ ಬೆಳೆದಿರೋಂಥ ಅಂಕೋಲೆನ ನಾವು ಮನೆಯಲ್ಲಿ ಪೂಜೆ ಮಾಡಿ, ನಾವು ಮನೆಯಲ್ಲಿ ನಾವು ಬಾಗಿಲಲ್ಲಿ ಈ ಕಟ್ಲೆ ಕಟ್ತಾರಲ್ಲ, ತೆಂಗಿನಕಾಯಿ ಕಟ್ಲೆ, ಅದು ಕಟ್ಟೋ ಜಾಗದಲ್ಲಿ ಇದನ್ನು ಸೇರಿಸಿ ಕಟ್ಟೋದ್ರಿಂದ ನಮ್ಗೆ ವಿಶೇಷವಾದ ಶಕ್ತಿ ಮನೆಯಲ್ಲಿ ಒಂದು ಉದ್ಭವಿಸುತ್ತೆ. ಅಂಥ ಒಂದು ಬಿಳಿ ಅಂಕೋಲೆ ಮರದ ಒಂದು ಹುತ್ತದ ಮೇಲೆ ಬೆಳೆದಿರೋಂಥ ನನಗೆ ಎರಡು ರೀತಿ ಹುತ್ತದ ಮೇಲಿರೋಂಥ ಮೂಲಿಕೆಗಳು ಸಿಕ್ಕಿದ್ದಾವೆ. ಹುತ್ತದ ಮೇಲೆ ಯಾವ ಮೂಲಿಕೆ ಸಿಕ್ಕಿದ್ರೂ ಕೂಡ ಭಾಳ ವಿಶೇಷನೇ. ಆ ಹುತ್ತದ ಮೇಲಿರೋ ಮೂಲಿಕೆಗಳು ಭಾಳ ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಅದನ್ನು ನಾವು ಒಂದೇ ಬಂಗಾರದಂಗೆ ಅದನ್ನು ನಾವು ಕಾಪಾಡಬೇಕು. ಅದನ್ನು ಇದು ಒಂದು ಸ್ವರ್ಣಕ್ಕಿಂತ ಹೆಚ್ಚಾಗಿ ನಮಗೆ ಕೆಲಸ ಮಾಡ್ತಾ ಹೋದು. ಅದರಿಂದ ನನಗೆ ಉತ್ತರಾಣಿ ಸಿಕ್ಕಿತ್ತು. ಆ ಉತ್ತರಾಣಿದು ಒಂದು ದಿವಸ ಅದರ ಬಗ್ಗೆನೂ ನಿಮಗೆ ಒಂದು ಅದರಲ್ಲಿ ಏನು ಮಾಡಬೇಕು ಅನ್ನೋದು ನಾನು ನಿಮಗೆ ಮಾಡಿ ನಿಮಗೆ ತಿಳಿಸ್ತೀನಿ. ಇವಾಗ ಇದು ಹುತ್ತದ ಮೇಲೆ ಬೆಳೆದಿರೋಂಥ ಎಲ್ಲ ಒಣಗಿದೆ. 3 ದಿವಸ ಆಗೋಯ್ತು ಎಲ್ಲ ತಂದು. ಇದೆಲ್ಲ 3 ದಿವಸ ಅಂದರೆ ಇದನ್ನು ತಗೊಂಡು ಬಂದು 3-4 ದಿವಸ ಆಗೋಯ್ತು. ಗುರು ಪೌರ್ಣಮಿ ದಿವಸ ಇದನ್ನು ಕಡ್ಕೊಬಂದಿರೋದು. ಅದು ಒಣಗಿಸ್ಬಿಟ್ಟು ಒಂದು ಹಂಗೂ ಅದನ್ನೆಲ್ಲ ಇದರಲ್ಲಿ ಹಾಕಿ ಮುಚ್ಚಿದ್ದಾರೆ, ಆದ್ರೂ ಕೂಡ ಒಣಗೋಗಿದೆ. ಇದು ಈ ಥರವಾಗಿದೆ. ಹುತ್ತದ ಮೇಲಿರೋಂಥ ಇದು ಒಂದು ಅಂಕೋಲೆ ಮರ. ಹುತ್ತದ ಮೇಲಿರೋಂಥ ಅಂಕೋಲೆ ಮರದ ಬೇರು, ಹುತ್ತದ ಮೇಲಿರೋ ಆ ಅಂಕೋಲೆ ಕಡ್ಡಿ ನಮಗೆ ವಿಶೇಷವಾದಂಥ ಕೆಲಸ ಮಾಡುತ್ತೆ. ಇದರಿಂದ ನಮಗೆ ಏನೇನೆಲ್ಲ ಮಾಡ್ಬೋದು ಅಂದರೆ, ಮನೆಯಲ್ಲಿ ಒಂದು ದುಷ್ಟಶಕ್ತಿಗಳ ಪ್ರಯೋಗ ನಡೀತಿದೆ ಅಂದಾಗ ಇದನ್ನು ನೀವು ಸಿದ್ಧಿ ಮಾಡಿ ಮನೆಯಲ್ಲಿ ಕಟ್ಟೋದ್ರಿಂದ 4 ಮೂಲೆಗಳಿಗೂ ದಿಗ್ಬಂಧನೆ ಮಾಡಿ ಕಟ್ಟೋದ್ರಿಂದ ಯಾವ ದುಷ್ಟಶಕ್ತಿ ಪ್ರಯೋಗಗಳು ಬರಲ್ಲ. ಮತ್ತು ಮನೆಯಲ್ಲಿರುವಂಥ ದರಿದ್ರನ ದೂರ ಮಾಡಿ ಮನೆಗೆ ಒಂದು ಲಕ್ಷ್ಮೀ ಆಕರ್ಷಣೆ ನಮಗೆ ಸಿದ್ಧಿ ಆಗುತ್ತೆ. ಮತ್ತು ಇದರಿಂದ ಒಂದು ಚಿಕ್ಕದೊಂದು ಬೆತ್ತ ಮಾಡಿ ಮನೇಲಿ ಇಟ್ಕೊಳ್ಳೋದ್ರಿಂದ ಆ ಬೆತ್ತದಿಂದ ಯಾರಿಗ ನಮ್ಮ ಮನೆಯಲ್ಲಿ ಆರೋಗ್ಯ ತಪ್ಪು ಹೋಗಿದ್ರೆ, ಸರಿ ಇಲ್ಲ ಆರೋಗ್ಯ ಅಂದರೆ ಅದನ್ನು ಮಂತ್ರಿಸ್ಕೊಂಡು ಇಟ್ಕೊಂಡು ಅವ್ರಿಗೆ ನಿವಳಿಸಿ ತಲೆ ಮೇಲೆ ಇಟ್ಕೋದ್ರಿಂದ ಅವ್ರಿಗೆ ಎಂಥ ಭೂತಚೇಷ್ಟೆ, ಆರೋಗ್ಯ, ಅನಾರೋಗ್ಯ, ದೃಷ್ಟಿ ಏನೇ ಇದ್ರೂ ಕೂಡ ಅದು ದೂರ ಆಗೋಗುತ್ತೆ. ಇನ್ನೂ ಹಲವಾರು ಕೆಲಸ ಮಾಡ್ಬೋದು. ಇದನ್ನು ಹೇಳ್ತಾ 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 ಇದ್ದರೆ ನಿಲ್ಸೋಕ್ಕೆ ಸಾಧ್ಯವಿಲ್ಲ, ಅಂಥವೆಲ್ಲ ಇದ್ದಾವೆ ಇದರಲ್ಲಿ. ಆದರೆ ಇವಾಗ ಇದು ತುಂಬ ದೊಡ್ಡದಾಗ್ಬಿಡುತ್ತೆ. ಅದರಿಂದ ಇವಾಗ ಇದನ್ನು ಇಷ್ಟಕ್ಕೆ ನಿಲ್ಲಿಸ್ತೀನಿ. ಸದ್ಯದಲ್ಲೇ ಇನ್ನೊಂದು ರೀತಿಯಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಅದರಲ್ಲಿ ಏನೇನು ಮಾಡಬೇಕು, ಏನೇನು ನಡೆಸಬೇಕು, ಇದರಲ್ಲಿಂದ ಇನ್ನೂ ಏನೇನು ಉಪಯೋಗ ಆಗುತ್ತೆ ಇದರಲ್ಲಿ ಅನ್ನೋದು ನಿಮಗೆ ಇನ್ನೊಂದು ಬಾರಿ ಅದ್ರ ಬಗ್ಗೆ ವಿಡಿಯೋನ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ನೀವು ಇದನ್ನೆಲ್ಲ ನೋಡ್ಕೊಳ್ಳಿ ಅನ್ನೋದಕ್ಕಾಗಿ ನಾನು ತಿಳಿಸ್ತಾ ಇದ್ದೀನಿ. ಹುತ್ತದ ಮೇಲಿರೋದು ಏನೇ ಇದ್ರೂ ಭಾಳ ವಿಶೇಷ ಫಲ ಸಿಗುತ್ತೆ. ನೀವು ಅಂದ್ಕೊಂಡಿರೋ ಕೆಲಸ ಮಾಡ್ಬೋದು, ನೀವೇನು ಅಂದ್ಕೊತೀರೋ ಆ ಕೆಲಸ ಮಾಡ್ಬೋದು. ಇದೇನು ಕೆಲಸಕ್ಕಾದ್ರೂ ನೀವು ಇದನ್ನು ತಗೊಂಡು ನೀವು ಆಯ್ಕೆ ಮಾಡ್ಬೋದು. ದಿಗ್ಬಂಧನೆಗೆ ಇದನ್ನು ಹಾಕು ಮಾಡೋದ್ರಿಂದ 100ಕ್ಕೆ 100 ಕೆಲಸ ಆಗುತ್ತೆ. ಇನ್ನೂ ಹಲವಾರು ಕೆಲಸಗಳು ಮಾಡೋದ್ರಿಂದ ನಿಮಗೆ ಅಪಾರವಾದಂಥ ನಿಮಗೆ ಸಿದ್ಧಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ಈ ಮೂಲಿಕೆ ಎಲೆಗಳನ್ನು ಕೂಡ ತಗೊಂಡು ಇದನ್ನು ನಾವು ಈ ಎಲೆಗಳು ಕೂಡ ವೇಸ್ಟ್ ಮಾಡಲ್ಲ. ಈ ಎಲೆಗಳೆಲ್ಲ ತಗೊಂಡು ಇದನ್ನು ನಾನು ಇದು ವಿಭೂತಿನ ಸೇರಿಸ್ತೀನಿ. ಮೂಲಿಕೆ ವಿಭೂತಿ ಅಂತ ಮಾಡ್ತಾ ಇದ್ದೀನಿ. ವಿಭೂತಿ ಮಾಡಿ ನಿಮಗೂ ಅದನ್ನು ಒಂದು ಬಾರಿ ಒಂದು ವಿಡಿಯೋ ತೋರಿಸ್ತೀನಿ. ಅದನ್ನು ಯಾವ್ಯಾವ ಮೂಲಿಕೆಗಳು ಹಾಕ್ಕೊಂಡಿರೋದು ಅನ್ನೋದು ಅದನ್ನು ಕೂಡ ಅತಿ ಶೀಘ್ರದಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ನಿಮಗೆ 108 ಮೂಲಿಕೆಗಳಿಂದ ವಿಭೂತಿಯನ್ನು ತಯಾರು ಮಾಡ್ತಿದ್ದೀನಿ. ಅದನ್ನು ಕೂಡ ಇನ್ನೊಂದು ವಿಡಿಯೋಗಳಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತೀನಿ. ಯಾವ ಭೂತ ಪ್ರೇತ ಎಂಥ ಆರೋಗ್ಯ ಸಮಸ್ಯೆ ಏನೇ ಇದ್ದರೂ ಅದರಿಂದ ನಮಗೆ ಪರಿಹಾರ ಆಗಬೇಕು ಅನ್ನೋದಕ್ಕಾಗಿ ನಿಮಗೆ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ಮುಂದೆ ನಿಮ್ಗೆ ಇನ್ನೂ ಇನ್ನೂ ಹಲವಾರು ಮೂಲಿಕೆಗಳನ್ನ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.